ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದಂತೆ ನಾವು ಎಲ್ಲೂ ಯಾರಿಗೂ ಇದುವರೆಗೂ ಧಮ್ಕಿ ಹಾಕಿಲ್ಲ, ಅಂತಹ ಸಂಸ್ಕೃತಿ ನಮ್ಮದಲ್ಲ. ಧಮ್ಕಿ ಹಾಕಿದ್ದಾರೆ ಅನ್ನೋ ಆರೋಪಕ್ಕೆ ಅನಂತಮೂರ್ತಿ ಸ್ಪಷ್ಟೀಕರಣ ನೀಡಬೇಕು ಎಂದು ಕಾಂಗ್ರೆಸ್ ಮುಖಂಡ ನಗರಸಭೆ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಆಗ್ರಹಿಸಿದ್ದಾರೆ.
ಶಿರಸಿಯಲ್ಲಿ ಇಂದು ಪತ್ರಿಕಾ ಹೇಳಿಕೆ ನೀಡಿ ಮಾತನಾಡಿದ ಪ್ರದೀಪ್ ಶೆಟ್ಟಿ, ಅನಂತಮೂರ್ತಿ ಹೆಗಡೆ ಶಾಸಕ ಭೀಮಣ್ಣ ನಾಯ್ಕ್ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಹಗುರವಾಗಿ ಮಾತನಾಡಿದ್ರು. ಶಾಸಕರಿಗೆ ಈ ರೀತಿ ತುಚ್ಛವಾಗಿ ಮಾತನಾಡಿರೋದು ಸರಿಯಲ್ಲ. ಭಾಷೆ ಬಗ್ಗೆ ಗಮನವಿರಲಿ ಎಂದು ಹೇಳಿದ್ದೇ ಹೊರತು ಧಮ್ಕಿ ಹಾಕಿಲ್ಲ. ಈಗಲೂ ನಾನು ಹೇಳುತ್ತೇನೆ, ನಾನು ಪಕ್ಕಾ ಲೋಕಲ್. ನೀವು ಇಂಟರ್ನ್ಯಾಷನಲ್ ಆಗಿರಬಹುದು, 5 ದೇಶ ಸುತ್ತಿರಬಹುದು, ಆದರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲಿಯೇ. ಶಿರಸಿ ಜನತೆ ಇಷ್ಟು ವರ್ಷ ನಮ್ಮನ್ನ ನೋಡಿದ್ದಾರೆ. ಒಂದು ಬಾರಿ ನಗರಸಭೆ ಅಧ್ಯಕ್ಷನಾಗಿಯೂ ಕೆಲಸ ಮಾಡಿದ್ದೇನೆ. ಧಮ್ಕಿ ಹಾಕುವ ಕೆಲಸ ಯಾವಾಗಲೂ ಮಾಡಿಲ್ಲ. ಅಂತಹ ಸಂಸ್ಕೃತಿ ನಮ್ಮದಲ್ಲ. ತಮ್ಮ ಮಾತಿನ ಬಗ್ಗೆ ಅನಂತಮೂರ್ತಿ ಹೆಗಡೆ ಸ್ಪಷ್ಟೀಕರಣ ನೀಡಬೇಕು ಎಂದು ಒತ್ತಾಯಿಸಿದರು.
ಕೆಲವು ದಿನಗಳ ಹಿಂದೆ ಅನಂತಮೂರ್ತಿ ಹೆಗಡೆ ಅವರು ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸಿರ್ಸಿ ನಗರದ ಜಾತ್ರೆ ಅನುದಾನ ಹಾಗೂ ಕೆಲವು ಗುದ್ದಲಿ ಪೂಜೆಗಳ ಬಗ್ಗೆ ಶಾಸಕರ ಒಂದು ವ್ಯಕ್ತಿತ್ವಕ್ಕೆ ಮತ್ತು ಶಾಸಕರಿಗೆ ಒಂದು ತುಚ್ಛವಾಗಿ ಪದಗಳನ್ನು ಬಳಸಿ ಮಾತನಾಡಿದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಅವರಿಗೆ ಒಂದು ನಾವು ಒಂದು ಸಂದೇಶ ನೀಡಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ತಾವು ಬಳಸ್ತಾ ಇರೋ ಭಾಷೆ ಪದಗಳು ಸ್ವಲ್ಪ ಸುಸಂಸ್ಕೃತವಾಗಿರಲಿ, ಆ ಭಾಷೆಯಲ್ಲಿ ಹಿಡಿತ ಇರಲಿ ಅನ್ನೋ ಬಗ್ಗೆ ನಾವು ಮಾತನಾಡಿ ಮತ್ತು ಆ ಅನುದಾನಗಳ ಬಗ್ಗೆ ಸರ್ಕಾರಿ ದಾಖಲೆಗಳ ಮುಖಾಂತರ ತಮಗೆ ಉತ್ತರ ಕೊಟ್ಟಿದ್ವಿ. ನಾನು ತಮ್ಮ ಮಾಧ್ಯಮ ಹಾಗೂ ಕೆಲವು ಎಲ್ಲ ಪ್ರಿಂಟೆಡ್ ಮಾಧ್ಯಮಗಳ ಮೂಲಕ ನ್ಯೂಸ್ನಲ್ಲಿ ನೋಡಿದೆ. ಅವರು ನಂತರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಪ್ರದೀಪ್ ಶೆಟ್ಟಿ ಅವರು ಹಾಗೂ ಅವ್ರ ಸ್ನೇಹಿತರು ದಾದಾಗಿರಿ ಮಾಡ್ತಾರೆ, ನಿಮ್ಮ ದಾದಾಗಿರಿ ನಡೆಯಲ್ಲ, ಈ ರೀತಿಗಳೆಲ್ಲ ಶಬ್ದಗಳನ್ನ ಬಳಸಿದ್ದನ್ನು ನಾವು ಕಂಡ್ವಿ. ಇದು ನಮಗೆ ಸ್ವಲ್ಪ ಬೇಸರವಾಗಿ ಇವತ್ತು ಇಲ್ಲಿ ನಾವು ಸೇರಿದ್ದೇವೆ. ನಾನು ಒಂದು ಸ್ಪಷ್ಟೀಕರಣ ನೀಡಲಿಕ್ಕೆ ಬಯಸ್ತೇನೆ. ನಾವು ಈ ದಾದಾಗಿರಿ ಅಥವಾ ಅವರನ್ನು ಹೆದರಿಸುವಂಥ ಪದವನ್ನು ಅವರು ಎಲ್ಲಿ ನಾವು ಆ ಪತ್ರಿಕಾಗೋಷ್ಠಿಯಲ್ಲಿ ಬಳಸಿದ್ವಿ ಅನ್ನೋ ಬಗ್ಗೆ ಅವರು ಒಂದು ನಾನು ಸ್ಪಷ್ಟೀಕರಣ ಅವ್ರ ಹತ್ರ ಬಯಸ್ತೇನೆ. ಯಾಕಂದರೆ ನಾವು ಶಬ್ದಗಳನ್ನು ಸರಿಯಾಗಿ ಬಳಸ್ರಿ ಅನ್ನೋದು ಬಿಟ್ಟರೆ ನಾವೆಲ್ಲೂ ದಾದಾಗಿರಿ ಮತ್ತೊಂದು ಶಬ್ದವನ್ನು ಆ ಸಂದರ್ಭದಲ್ಲಿ ನಾವು ಬಳಸಿಲ್ಲ.
ಅದಕ್ಕೆ ಅನಂತಮೂರ್ತಿಯವರ ಒಂದು ಮಾತು ಏನಿತ್ತಂದರೆ, ತಾನು ಇಂಟರ್ನ್ಯಾಷನಲ್ಲು 5 ದೇಶ ತಿರುಗಿದ್ದೀನಿ, ಬೆಂಗಳೂರಿನಲ್ಲಿ ನಾನು ಅದನ್ನು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ, ನಾವೆಲ್ಲದೂ ಒಪ್ತೀವಿ ಸ್ವಾಮಿ, ತಾವು ನಮಗಿಂತ ಭಾಳ ದೊಡ್ಡವರು, 5 ದೇಶ ತಿರುಗಿದ್ರಿ, ನಾವು ಮಾತ್ರ ನಾವು ಅವತ್ತು ಹೇಳಿದ್ವಿ, ನಾವು ಲೋಕಲ್ಲೇ, ನಾವು ಇಲ್ಲೇ, ನಾವು 45 ವರ್ಷ ಆಯಿತು ಸಿರ್ಸಿಲ್ಲೇ ಹುಟ್ಟಿ ಸಿರ್ಸಿಲ್ಲೇ ಬೆಳೆದು ಸಿರ್ಸಿಲ್ಲೇ ನಮ್ಮ ವ್ಯಕ್ತಿತ್ವ ಇರಲಿ ಮತ್ತೊಂದಿರಲಿ, ನಾವು ದಾದಾಗಿರಿ ಜನನು ಏನು ಅಂತ ಸಿರ್ಸಿ ಊರು ಜನ ನೋಡಿದ್ದೇವೆ. 2 ಸಲ ನಗರಸಭೆ ಸದಸ್ಯರನ್ನಾಗೂ ಕೂಡ ನಮ್ಗೆ ಆಯ್ಕೆ ಮಾಡಿದ್ದಾರೆ, ನಗರಸಭೆ ಅಧ್ಯಕ್ಷನ ಕೂಡ ಆಯ್ಕೆ ಮಾಡಿದ್ದಾರೆ. ಅವಾಗೂ ನೋಡಿದ್ದಾರೆ, ಈಗೂ ನೋಡಿದ್ದಾರೆ ನಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನು. ಅವ್ರ ದಾದಾಗಿರಿ, ಅವ್ರ ಇಂಟರ್ನ್ಯಾಷನಲ್ ದಾದಾಗಿರಿ ಅಲ್ಲ, ಅವ್ರಿ ತಮ್ಮಲ್ಲೇ ಇಟ್ಕೊಳ್ಳಿ ಸ್ವಾಮಿ, ನಮಗೆ ಅದರಿಂದ ಏನು ಆಗೋದು ಇಲ್ಲ, ಅಥವಾ ನಾವು ಆ ದಾದಾಗಿರಿ ಇಳಿಯುವಂಥ ವ್ಯಕ್ತಿತ್ವದವರು ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲದೆ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಕೂಡ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಪಟಾಲಂ ಕಟ್ಟಿಕೊಂಡು ಗುಂಡಾಗಿರಿ ಮಾಡಬೇಡಿ ಎಂದಿದ್ದಾರೆ. ನಾವು ಪಟಾಲಂಗಳಲ್ಲ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಗೌರವಾನ್ವಿತ ಜನಪ್ರತಿನಿಧಿಗಳಾದವರು. ನಮ್ಮದು ಒಳ್ಳೆಯ ಸಂಸ್ಕೃತಿ. ಉಪೇಂದ್ರ ಪೈ ಕೂಡ ತಮ್ಮ ಪದ ಬಳಕೆಯ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು ಎಂದು ಪ್ರದೀಪ್ ಶೆಟ್ಟಿ ಆಗ್ರಹಿಸಿದ್ದಾರೆ. ಶಾಸಕ ಭೀಮಣ್ಣ ನಾಯ್ಕ್ ಕಳೆದ 30 ತಿಂಗಳಲ್ಲಿ ದಾಖಲೆ ಅನುದಾನ ತಂದು ಶಿರಸಿ ಸಿದ್ದಾಪುರದಲ್ಲಿ ಮಾದರಿ ಕಾರ್ಯ ಮಾಡುತ್ತಿದ್ದಾರೆ. ಅವರ ಸಾಧನೆ ಸಹಿಸದೆ ಉಪೇಂದ್ರ ಪೈ ಟೀಕಿಸಿರುವುದು ಸರಿಯಲ್ಲ ಎಂದು ಕಿಡಿಕಾರಿದರು.
ಅದೇ ರೀತಿ ಸ್ನೇಹಿತರಾದ ಉಪೇಂದ್ರ ಪೈ ಅವರು ಕೂಡ ಪತ್ರಿಕಾ ಹೇಳಿಕೆ ನೀಡಿ ಅದೇ ರೀತಿ ಒಂದು ದಾದಾಗಿರಿ ಶಬ್ದವನ್ನು ಬಳಸಿದ್ದಾರೆ. ಅವರು ಕೂಡ ಸ್ಪಷ್ಟನೆಯನ್ನು ನೀಡಬೇಕು. ನಮ್ಮಿಂದ ಎಲ್ಲಿ ದಾದಾಗಿರಿ ಅನ್ನೋ ಶಬ್ದ ಬಳಕೆಯಾಗಿದೆ ಅಥವಾ ದಾದಾಗಿರಿ ಎಲ್ಲಿ ಮಾಡಿದ್ದೀವಿ ಅನ್ನೋದನ್ನ ಅವರನ್ನ ನಮಗೆ ಸ್ಪಷ್ಟವಾಗಿ ಅವರಿಂದ ಉತ್ತರವನ್ನು ಈ ಸಂದರ್ಭದಲ್ಲಿ ಬಯಸ್ತೇವೆ. ಅನಂತಮೂರ್ತಿ ಹೆಗಡೆಯವರಲ್ಲಿ ನಾನೊಂದು ಮತ್ತೊಮ್ಮೆ ಸ್ಪಷ್ಟೀಕರಣ ಬಯಸ್ತೇನೆ. ನಾನು ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಿ ಧಮ್ಕಿಯನ್ನು ಅಥವಾ ದಾದಾಗಿರಿ ಅನ್ನುವ ಶಬ್ದ ಬಳಸಿದ್ದೀನನ್ನೋ ಅವ್ರು ಮತ್ತೊಮ್ಮೆ ಸ್ಪಷ್ಟಪಡಿಸಬೇಕು. ನಾನು ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ಸಿರ್ಸಿ ಊರಿನ ನಾಗರಿಕರು, ಕ್ಷೇತ್ರ ನಾಗರಿಕರು ನೋಡಿದ್ದಾರೆ, ಅದನ್ನೆಲ್ಲರೂ ಗಮನಿಸಿದ್ದಾರೆ. ತಾವು ಕೂಡ ಅದನ್ನು ನೋಡಿದ್ದೀರಿ. ತನಗೆ ನಾ ಹೇಳಿ ನೀವು ತಾವು ಬಳಸಿದ ಪದವನ್ನು ನಾನು ಎಲ್ಲಿ ಬಳಸಿದ್ದೀನಿ ಅನ್ನೋದನ್ನು ನೀವು ನಾನು ತಮ್ಮಿಂದ ಸ್ಪಷ್ಟೀಕರಣ ಈ ಸಂದರ್ಭ ಬಯಸ್ತೇನೆ. ಈ ಕ್ಷೇತ್ರ ಜನರು ಅದನ್ನು ಬಯಸ್ತಾರೆ.